ಇವತ್ತು ಬಾಗೇಪಲ್ಲಿ ತಾಲೂಕಿನಲ್ಲಿ ಇವತ್ತು ಇರ್ತಕ್ಕಂಥ ಏನು ಗ್ರಾಮಗಳಿಗೆ ಹೋಗ್ತಕ್ಕಂಥ ಮುಖ್ಯ ರಸ್ತೆಯಲ್ಲಿ ತಂಗುದಾಣಗಳನ್ನು ನಿರ್ಮಾಣ ಮಾಡಿದ್ದಾರೆ. ಸುಮಾರು ವರ್ಷಗಳಿಂದ ಹಿಂದೆ ಅದನ್ನು ನಿರ್ಮಾಣ ಮಾಡಿರ್ತಕ್ಕಂಥದ್ದು ಇವತ್ತು ಯೋಗ್ಯವಾದ ಪರಿಸ್ಥಿತಿ ಇಲ್ಲದೆ ಇರ್ತಕ್ಕಂಥದ್ದು ಇವತ್ತು ನಾವು ನೋಡ್ತಾ ಇದ್ದೀವಿ. ಉದಾಹರಣೆಗೆ ನಲಪರೆಡ್ಡಿಪಳ್ಳಿಯಲ್ಲಿ ಅರ್ಧಂಬರ್ಧಂ ಮಾಡಿ ಹಂಗೆ ಬಿಟ್ಟಿರ್ತಕ್ಕಂಥದ್ದು ಒಂದು ಕಡೆ, ಇನ್ನೊಂದು ಕಡೆ ಚಂದ್ರಾಯನಪಲ್ಲಿ ಕ್ರಾಸಲ್ಲಿ ಗೂಳೂರಿಗೆ ಹೋಗ್ತಕ್ಕಂಥ ಚಂದ್ರಾಯನಪಲ್ಲಿ ಕ್ರಾಸಲ್ಲಿ ಅಲ್ಲಿ ರೇಖೆಗಳು ಹಾಕಿದ್ದಾರೆ, ಅದು ಇವತ್ತು ಬಿದ್ದೋಗ್ಬಿಟ್ಟಿದೆ, ಯಾವುದೋ ಆಕ್ಸಿಡೆಂಟ್ ಆಗಿ ಬಿದ್ದೋಗ್ಬಿಟ್ಟಿದೆ, ಅದ್ರ ಕಡೆ ಗಮನನೇ ಇಲ್ಲದೆ ಇರ್ತಕ್ಕಂಥದ್ದು. ಹಾಗೆಯೇ ಇವತ್ತು ಪ್ರಮುಖವಾಗಿ ಬಾಗೇಪಲ್ಲಿ ದೊಡ್ಡ ಇತಿಹಾಸ ಕೇಂದ್ರವಾಗಿರ್ತಕ್ಕಂಥ ಗಡಿದಿಮ್ ಏನಿದೆ, ಗಡಿದಿಮ್ನಲ್ಲಿ ಕೂಡ ಇವತ್ತು ತಂಗುದಾಣದಲ್ಲಿ ಇವತ್ತು ಯಾರು ಕೂಡ ಅಲ್ಲಿ ಕೂತ್ಕೊಳ್ಳಿಕ್ಕೆ ಇಲ್ಲದೆ ಇರ್ತಕ್ಕಂಥ ವಾತಾವರಣ ನಿರ್ಮಾಣ ಆಗಿದೆ. ಮಳೆ ಬಂದರೆ ಯಾವಾಗ ಬೀಳುತ್ತಾ ಅನ್ನೋದು ಕೂಡ ಒಂದು ಭಯ, ಮತ್ತು ಅದು ಸ್ವಚ್ಛತೆ ಕೂಡ ಇಲ್ಲ, ಅಲ್ಲಿ ಏನು ಕೂತ್ಕೊಳ್ಳೋಕ್ಕೆ ಮಿನಿಮಮ್ ಕೂಡ ಅಲ್ಲಿ ಫೆಸಿಲಿಟೀಸ್ ಕೂಡ ಇಲ್ಲದೆ ಇರ್ತಕ್ಕಂಥದ್ದು ಇದೆ. ಇದು ಯಥೇಚ್ಛವಾಗಿ ಇವತ್ತು ಬಾಗೇಪಲ್ಲಿ ತಾಲೂಕಿನಲ್ಲಿ ಇವತ್ತು ಹೆಚ್ಚಿನ ರೀತಿಯಲ್ಲಿ ಇವತ್ತು ಈ ರೀತಿ ತಂಗುದಾಣಗಳ ಪರಿಸ್ಥಿತಿ ನಿರ್ಮ ಆಗಿದೆ. ಆದರೆ ಮಳೆ ಬಂದಂಥ ಸಂದರ್ಭದಲ್ಲಿ ಹಾಗೆಯೇ ಮತ್ತು ಇವತ್ತು ಬಿಸಿಲು ಕಾಲದಲ್ಲಿ ಇವತ್ತು ಏನಾದರೂ ವಾ ಅಲ್ಲಿ ಬಸ್ಸಿಗೆ ಬರ್ತಕ್ಕಂಥವ್ರು ಅಲ್ಲಿ ವಾ ಇರಬೇಕಂದಾಗ ಭಾರಿ ಕೆಟ್ಟದ ವಾತಾವರಣ ಇವತ್ತು ನಿರ್ಮಾಣ ಆಗಿದೆ. ಅದೇ ರೀತಿ ಇವತ್ತು ಸುಮಾರು ಕಡೆಗಳಲ್ಲಿ ಇವತ್ತು ಬಾಗೇಪಲ್ಲಿ ತಾಲೂಕಿನಲ್ಲಿ ಪರಿಸ್ಥಿತಿ ಇದೆ. ಇದನ್ನು ತಕ್ಷಣವೇ ಅಧಿಕಾರಿಗಳು, ಶಾಸಕರು ಇದರ ಬಗ್ಗೆ ಗಮನ ಕೊಡಬೇಕು. ಯಾಕಂದರೆ ಸಾಮಾನ್ಯ ಬಡವರು ಇವತ್ತು ಬರ್ತಕ್ಕಂಥ ಬಸ್ಸುಗಳು ಬರ್ತಕ್ಕಂಥ ಸಂದರ್ಭದಲ್ಲಿ ಹತ್ತು ನಿಮಿಷ ಹದಿನೈದು ನಿಮಿಷ ಅಲ್ಲಿ ಇರಬೇಕಾಗ್ತದೆ. ಅಂಥವ್ರಿಗೆ ಇವತ್ತು ಅನುಕೂಲ ಇಲ್ಲದೆ ಇರ್ತಕ್ಕಂಥ ಪರಿಸ್ಥಿತಿ. ಪ್ರಮುಖವಾಗಿ ಇವತ್ತು ಶಾಲಾ ಮಕ್ಕಳು ಪಾಪ ಅವ್ರ ಗಾಡಿಗಳಿರಲ್ಲ, ಆಟೋಗಳಿರಲ್ಲ, ಅವ್ರು ಬಸ್ಸಲ್ಲೇ ಬರಬೇಕು. ಬಸ್ಸಲ್ಲಿ ಬರ್ಬೇಕಂದ್ರೆ ಒಂದು ಅರ್ಧ ಗಂಟೆ ಮುಂಚಿತವಾಗಿ ಬರಬೇಕು, ಬಸ್ಸು ಲೇಟಾಗಿ ಬರುತ್ತೆ. ಆ ಶಾಲಾ ಮಕ್ಕಳು ಕೂಡ ಇರಲಿಕ್ಕೆ ಕೂಡ ವ್ಯವಸ್ಥಿತವಾದಂಥ ಇವತ್ತು ತಂಗುದಾಣಗಳು ಇಲ್ಲದೆ ಇರ್ತಕ್ಕಂಥದ್ದು ಇದು ದುರದೃಷ್ಟಕರ ಅಂತೇಳಿ ಈ ಮೂಲಕ ನಾನು ಈ ಸರ್ಕಾರಕ್ಕೆ ಒತ್ತಾಯವನ್ನು ಮಾಡ್ತೀನಿ.